Hi hello friends, welcome to serial Samachara channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಭಾಗ್ಯಮ್ಮ ಗೌತಮ್ ಮತ್ತು ಭೂಮಿಕನ ಒಂದು ಮಾಡೇ ಬಿಟ್ಲು. ಮೊಮ್ಮಗನ ನೋಡಿ ತುಂಬ ಖುಷಿಯಾಗಿದ್ದಾಳೆ ಭಾಗ್ಯಮ್ಮ. ಹಾಗಾದರೆ ಭೂಮಿಕಾ ಗೌತಮ್ ಮತ್ತು ಇಲ್ಲಿ ತನ್ನ ಕುಟುಂಬ ಎಲ್ಲ ಒಂದು ಮಾಡಿಕೊಂಡು ಮತ್ತೆ ಪುನಃ ಮನೆಗೆ ಬರ್ತಾನೆ ಗೌತಮ್. ಶಾಕುಂತಲ ಅಂತ್ಯ ಶುರುನ. ಹಾಗಾದರೆ ಏನು ಮಾಡ್ತಾರೆ? ಭೂಮಿಕಾ ಭಾಗ್ಯಮ್ಮ ಮಾತಿಗೆ ಕರಗ್ತಾಳ, ಮತ್ತೆ ಗೌತಮ್ ಜೊತೆ ಇರೋಕ್ಕೆ ಒಪ್ಕೊಳ್ತಾಳ? ನೋಡೋಣ ಬನ್ನಿ. ಫೈನಲಿ ಈ ದೇವಸ್ಥಾನಕ್ಕೆ ಇಲ್ಲಿ ಗೌತಮ್ ದಿವಾನ್ ಫ್ಯಾಮಿಲಿ ಎಲ್ಲ ಫುಲ್ ಕಲ್ತ್ಕೊಂಡ್ಬಿಟ್ಟಿದೆ. ಮಲ್ಲಿ, ಭೂಮಿಕಾ, ಅಪ್ಪು ಒಂದು ಕಡೆ ಆದರೆ ಭಾಗ್ಯಮ್ಮ ಭೂಮಿಕಾ ಹುಡ್ಕೊಂಡು ಬಂದಿರೋದು, ಇನ್ನು ಭಾಗ್ಯಮ್ಮನ ಹುಡ್ಕೊಂಡು ಬಂದಿರೋದು ಗೌತಮ್. ಆಗೋದೆಲ್ಲ ಆಯಿತು ಅಂದರೆ ಇಲ್ಲಿ ಜಯದೇವ್ ಮತ್ತು ದಿಯಾ ಕೂಡ ದೇವಸ್ಥಾನಕ್ಕೆ ಎಂಟ್ರಿ. ಇಷ್ಟು ಜನ ಕೂಡ ಒಬ್ಬೊಬ್ಬರು ಕೂಡ ಎಲ್ಲರೂ ದೇವಸ್ಥಾನಕ್ಕೆ ಬಂದಿರ್ತಾರೆ. ಮಲ್ಲಿ ಜಯದೇವ್ ಕಣ್ಣಿಗೆ ಕಾಣಿಸ್ಕೊಳ್ಳೋದಂತ ಇಲ್ಲಿ ಬಚ್ಚಿಟ್ಕೊಂಡು ಹೋಗ್ತಾ ಇರಬೇಕಾದ್ರೆ ಭಾಗ್ಯ ನೋಡಿ ಇಲ್ಲಿ ನೋಡಲೇಬೇಕು, ಭಾಗ್ಯಮ್ಮನ ಕರ್ಕೊಂಡು ಬರಲೇಬೇಕು ಮನೆಗೆ ಅಂದ್ಬಿಟ್ಟು ಜಯದೇವ್ ಕೂಡ ಹುಡುಕ್ತಾ ಇರ್ತಾನೆ. ಇದೆಲ್ಲ ಆಗ್ತಿದ್ದಂಗೆ ಫುಲ್ ಟೈಟ್ ಆಗಿಬಿಟ್ಟು ಜಯದೇವ್ ಕುಡಿದು ಕೆಳಗಡೆ ಬೀಳ್ತಾನೆ. ಇನ್ನು ಅದೇ ಟೈಮ್ಗೆ ಭೂಮಿಕಾ ಇಲ್ಲಿ ದೇವ್ರ ಹತ್ರ ಬೇಡ್ಕೊಳ್ಬೇಕಾದ್ರೆ ಸೀರೆಗೆ ಬೆಂಕಿ ಹತ್ಬಿಡುತ್ತೆ. ಆಗ ಅಲ್ಲಿಗೆ ಭಾಗ್ಯಮ್ಮ ನೋಡೇ ಬಿಡ್ತಾಳೆ. ಭೂಮಿಕನ ಕಾಪಾಡಬೇಕು, ಏನು ಮಾಡಬೇಕು ಅಂದ್ಬಿಟ್ಟು ಟೆನ್ಷನಲ್ಲಿ ಗೊತ್ತಾಗೋದಿಲ್ಲ. ಗಟ್ಟಿಯಾಗಿ ಭಾಗ್ಯ ಕೂಗೇ ಬಿಡ್ತಾಳೆ ಭೂಮಿಕಾ ಅಂತ. ಆಗ ಎಲ್ಲರೂ ಸುತ್ತಮುತ್ತ ಕೂಡ ಇಲ್ಲಿ ಏನಾಯಿತು ಏನಾಯಿತು ಅಂದ್ಬಿಟ್ಟು ಶಾಕಲ್ಲಿ ನಿಂತ್ಕೊಂಡು ನೋಡ್ತಾರೆ. ಆಗ ಭೂಮಿಕಾ ಸೀರೆಗೆ ಬೆಂಕಿ ಹತ್ತಿರುತ್ತೆ. ಭೂಮಿಕಾ ಅದು ನೋಡಿಕೊಂಡು ಆರಿಸ್ಕೊಳ್ಬೇಕಾದ್ರೆ ಗೌತಮ್ ಬಂದು ಆ ಸೀರೆನ ಕೂಡ ಆರಿಸ್ತಾನೆ. ಆಗ ಅಲ್ಲಿಗೆ ಭಾಗ್ಯಮ್ಮ ಕೂಡ ಬರ್ತಾಳೆ. ಇನ್ನು ಇಲ್ಲಿ ಜಯದೇವಣ್ಣಗೆ ಏಟ್ ಬಡ್ದ್ಬಿಟ್ಟು ಮಲ್ಲಿ ಅಲ್ಲಿಂದ ಅಪ್ಪನ ಕರ್ಕೊಂಡು ಓಡೋಗ್ಬಿಡ್ತಾಳೆ. ದಿಯಾ, ಅರೇ ಜೈ ಯಾಕೆ ಇಲ್ಲಿ ಬಿದ್ದಾನೆ, ಕುಡಿದು ಕುಡಿದು ಎಲ್ಲಿ ಬೇಕಾದ್ರೆ ಬೀಳ್ತಾನೆ ಅಂದ್ಬಿಟ್ಟು ಅಲ್ಲಿರುವಂಥ ಜನ ಸಹಾಯ ತಗೊಂಡು ಮನೆಗೆ ಅಂತೂ ಇಂತೂ ಜಯದೇವನ ಕರ್ಕೊಂಬರ್ತಾಳೆ. ಇನ್ನು ನಿನಗೇನು ಆಗಲಿಲ್ಲ ಭೂಮಿಕಾ ಅಂದ್ಬಿಟ್ಟು ಇಲ್ಲಿ ಕೇಳ್ತಾ ಇರ್ತಾಳೆ ಇಲ್ಲಿ ಭಾಗ್ಯಮ್ಮ. ಆಗ ಅಮ್ಮ ನೀವು ಮಾತಾಡ್ತಿದ್ದೀರಾ, ಅತ್ತೆ ಏನು ಹೇಳ್ತಿದ್ದೀರಾ ನೀವು ಅಂತಿದ್ರೆ ಹೌದು ಅಂತೇಳ್ಬಿಟ್ಟು ಶಾಕ್ ಆಗುತ್ತೆ ಇಲ್ಲಿ ತನಗೂ ಕೂಡ ಭಾಗ್ಯ. ಆಗ ಗೌತಮ್, ಅಮ್ಮ ಅಂತೂ ಇಂತೂ ಮಾತಾಡ್ತಿದ್ದೀನಿ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂದ್ಬಿಟ್ಟು ಗೌತಮ್ ಖುಷಿ ಪಡ್ತಾ ಇರ್ತಾನೆ. ಅಂತೂ ದೇವರು ಸಹಾಯ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಅಡಲ್ಲ ಅಲ್ಲ ಅಂತಾರೆ. ಅದೇ ರೀತಿ ನೋಡಿ ನೀವು ಕೂಡ ನಿಮ್ಮ ಮಾತು ಈ ಟೈಮಲ್ಲೇ ಬರಬೇಕಾಗಿತ್ತಾ, ಅದಕ್ಕೋಸ್ಕರ ಇಷ್ಟು ದಿನ ಕಾಯಬೇಕಾಯಿತು ಅಂದ್ಬಿಟ್ಟು ಅಂತ ಇರ್ತಾರೆ. ಇದೆಲ್ಲ ಆಯ್ತಿದ್ದಂಗೆ ಗೌತಮ್ ಭೂಮಿಕಾ ಎಲ್ಲರೂ ಒಟ್ಟಿಗೆ ಇರೋದು ನೋಡಿ ತುಂಬ ಖುಷಿ ಆಗ್ತಾ ಇರುತ್ತೆ ಇಲ್ಲಿ ಭಾಗ್ಯಗೆ. ಇನ್ನು ಯಾಕೆ ಭೂಮಿಕಾ ಈ ರೀತಿ ಮಾಡ್ತಿದ್ಯಾ, ನನ್ನ ಮೊಮ್ಮಗ ಎಲ್ಲಿದ್ದಾನೆ, ಅವನು ಎಲ್ಲಿದ್ದಾನೆ ಅಂದ್ಬಿಟ್ಟು ಕೇಳ್ತಾರೆ. ಅವನು ಮಲ್ಲಿ ಹತ್ರ ಇದ್ದಾನೆ, ಆದರೆ ನಿಮಗೆ ಅವನ ವಿಚಾರ ಗೊತ್ತಿಲ್ಲ ಅಲ್ವಾ, ಪ್ಲೀಸ್ ಯಾವ ವಿಚಾರನೂ ಹೇಳೋದು ಬೇಡ ಅಂದ್ಬಿಟ್ಟು ಅಂತಾರೆ. ಆಗ ಭಾಗ್ಯ ಕೋಪ ಬಂದು, ಯಾಕೆ ಈ ರೀತಿ ಮಾಡ್ತಿದ್ಯಾ, ನಿನಗೆ ಎಷ್ಟು ಅಧಿಕಾರ, ಗೌತಮ್ ಕೂಡ ಅಷ್ಟೇ ಅಧಿಕಾರ ಇದೆ, ಅವನ ಮಗು ಕೂಡ ಹೌದು, ಯಾಕೆ ಈ ರೀತಿ ದೂರ ಮಾಡ್ತಿದ್ಯಾ, ಅವ್ನಿಗೆ ಯಾಕೆ ಅಷ್ಟು ನೋವು ಕೊಡ್ತಾ ಇದೆಯಾ, ಏನಾಗಿದೆ ಭೂಮಿಕಾ ನಿನಗೆ, ನನಗೆ ಕಾರಣ ಬೇಕು ಅಂದ್ಬಿಟ್ಟು ಅಂತಾರೆ. ಆಗ ಶಾಕುಂತಲ ಜೊತೆ ಆಡಿರೋ ಮಾತುಗಳ ಏನು ಕೂಡ ಭಾಗ್ಯಗೆ ಹೇಳೋ ಪರಿಸ್ಥಿತಿಯಲ್ಲಿ ಭೂಮಿಕಾ ಇರೋದಿಲ್ಲ. ಪ್ಲೀಸ್ ಅದೆಲ್ಲ ಕೇಳೋಕೆ ಹೋಗ್ಬಿಡಿ, ನಾನು ಏನು ಹೇಳೋದ್ರಲ್ಲಿ ಇಲ್ಲ ಅಂದ್ಬಿಟ್ಟು ಅಂತಾಳೆ ಭೂಮಿಕಾ. ಆಗ ತುಂಬ ಬೇಜಾರಾಗುತ್ತೆ ಇಲ್ಲಿ ಭಾಗ್ಯಮ್ಮಗೆ. ಇನ್ನು ನನ್ನ ಮೊಮ್ಮಗ ಎಲ್ಲಿದ್ದಾನೆ ಅಂತಿದ್ರೆ ಆಗ ಅಪ್ಪನ ತೋರಿಸ್ತಾಳೆ. ಅಪ್ಪನ ಹಿಡ್ಕೊಂಡು ಗಟ್ಟಿಯಾಗಿ ಮುತ್ಕೊಡ್ತಾ ಇರ್ತಾಳೆ ಭಾಗ್ಯಮ್ಮ. ಆಗ ಅಜ್ಜಿ ಯಾರು ನೀವು, ಮಮ್ಮಿ ಯಾರು ಇವರು ಅಂದ್ಬಿಟ್ಟು ಕೇಳ್ತಾರೆ. ಆಗ ಭೂಮಿಕಾಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಿರಲ್ಲ. ಮಲ್ಲಿ ಕೂಡ ಅಲ್ಲೇ ಇರ್ತಾಳೆ. ಆಗ ಗೌತಮ್ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾನೆ ಭಾಗ್ಯಗೆ. ಛೇ, ಇವ್ನು ನನ್ನ ಮೊಮ್ಮಗ ಅಂತ ಹೇಳೋಕ್ಕೂ ಆಗ್ತಾ ಇಲ್ಲಲ್ವ, ಯಾಕೆ ಈ ರೀತಿ ಮಾಡ್ತಾ ಇದ್ದಾಳೆ ಭೂಮಿಕಾ, ಭೂಮಿಕಾ ಈ ರೀತಿ ನಾನು ಯಾವತ್ತೂ ನೋಡೇ ಇದ್ದಿಲ್ಲಲ್ವ, ಏನಾಗಿದೆ ಅವಳಿಗೆ ಅಂದ್ಬಿಟ್ಟು ಭಾಗ್ಯ ಅಂದ್ಕೊಳ್ತಾ ಇರ್ತಾರೆ. ಇನ್ನೇ ಇಲ್ಲಿ ಅದು ಅಪ್ಪು ಅಂತಂದ್ಬಿಟ್ಟು ಭೂಮಿಕಾ ಹೇಳಕ್ಕೆ ಬರ್ತಾಳೆ. ಫೈನಲಿ ಇಲ್ಲಿ ಗೌತಮ್ ಭೂಮಿಕನ ಒಂದು ಮಾಡೋಕ್ಕೆ ಭಾಗ್ಯಮ್ಮನೇ ಬಂದಾಯಿತು. ಆದಷ್ಟು ಬೇಗ ಭಾಗ್ಯಮ್ಮ, ಅಪ್ಪು, ಮಲ್ಲಿ ಎಲ್ಲರೂ ಸೇರಿಕೊಂಡು ಗೌತಮ್ ಭೂಮಿಕನ ಒಂದು ಮಾಡ್ತಾರೆ. ಇನ್ನು ಜಯದೇವ್ ಇಲ್ಲಿ ಭಾಗ್ಯಮ್ಮನ ನೋಡಿದೀನಿ ಅನ್ನೋ ಭ್ರಮೆಯಲ್ಲಿದ್ದಾನೆ. ನಿಜವಾಗ್ಲೂ ಭಾಗ್ಯ ಇಲ್ಲೇ ಇದ್ದಾಳೆ ಅಂತ ಗೊತ್ತಾಗ್ಬಿಡುತ್ತೆ. ಆದಷ್ಟು ಬೇಗ ಜಯದೇವ್ ಎಲ್ಲರನ್ನೂ ಹುಡುಕ್ತಾನ, ಇಲ್ಲಿ ಆಸ್ತಿ ಪೇಪರ್ಗೆ ಸೈನ್ ಮಾಡಿಸ್ಕೊಳ್ತಾನ. ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.